Baiyappanahalli ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳುವು ಮಾಡಿ ಕ್ಯಾಸಿನೋದಲ್ಲಿ ಮಜಾ ಮಾಡ್ತಾ ಇದ್ದ ರಾಜ, ಮಿಸ್ಟೇಕ್ಸ್ ಕಮ್ಮಿಗೆ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ ಆರೋಪಿ ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. 4 ವರ್ಷ ಸತಾಯಿಸಿದವನನ್ನ 4 ತಿಂಗಳಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಮುಖಕ್ಕೆ ಮಾಸ್ಕ್, ಕೈಗೆ ಗ್ಲೌಸ್ ಹಾಕಿ ಕಳ್ಳತನ ಮಾಡ್ತಾ ಇದ್ದ ಈ ಆರೋಪಿ, ಪೊಲೀಸ್ ತನಿಖೆಯ ಆಂಗಲ್ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದ ಈ ಆರೋಪಿ 4 ವರ್ಷ ಸತಾಯಿಸಿದ್ದ ಪೊಲೀಸರಿಗೆ ಸಿಗದೆ ಫೈನಲಿ 4 ತಿಂಗಳಲ್ಲಿ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. ಫೈನಲಿ ಈತನನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಮಿಸ್ಟೇಕ್ಸ್ ಕಮ್ಮಿ ಆಗ್ಲಿ ಅಂತ ಹೇಳಿ ಒಬ್ಬನೇ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳುವು ಮಾಡಿ ಕ್ಯಾಸಿನೋದಲ್ಲಿ ಮಜಾ ಮಾಡ್ತಾ ಇದ್ದ ರಾಜ, ಮಿಸ್ಟೇಕ್ಸ್ ಕಮ್ಮಿಗೆ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ ಆರೋಪಿ ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. 4 ವರ್ಷ ಸತಾಯಿಸಿದವನನ್ನ 4 ತಿಂಗಳಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಮುಖಕ್ಕೆ ಮಾಸ್ಕ್, ಕೈಗೆ ಗ್ಲೌಸ್ ಹಾಕಿ ಕಳ್ಳತನ ಮಾಡ್ತಾ ಇದ್ದ ಈ ಆರೋಪಿ, ಪೊಲೀಸ್ ತನಿಖೆಯ ಆಂಗಲ್ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದ ಈ ಆರೋಪಿ 4 ವರ್ಷ ಸತಾಯಿಸಿದ್ದ ಪೊಲೀಸರಿಗೆ ಸಿಗದೆ ಫೈನಲಿ 4 ತಿಂಗಳಲ್ಲಿ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. ಫೈನಲಿ ಈತನನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಮಿಸ್ಟೇಕ್ಸ್ ಕಮ್ಮಿ ಆಗ್ಲಿ ಅಂತ ಹೇಳಿ ಒಬ್ಬನೇ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳುವು ಮಾಡಿ ಕ್ಯಾಸಿನೋದಲ್ಲಿ ಮಜಾ ಮಾಡ್ತಾ ಇದ್ದ ರಾಜ, ಮಿಸ್ಟೇಕ್ಸ್ ಕಮ್ಮಿಗೆ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ ಆರೋಪಿ ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. 4 ವರ್ಷ ಸತಾಯಿಸಿದವನನ್ನ 4 ತಿಂಗಳಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ನೋಡಿ, ಮುಖಕ್ಕೆ ಮಾಸ್ಕ್, ಕೈಗೆ ಗ್ಲೌಸ್ ಹಾಕಿ ಕಳ್ಳತನ ಮಾಡ್ತಾ ಇದ್ದ ಈ ಆರೋಪಿ, ಪೊಲೀಸ್ ತನಿಖೆಯ ಆಂಗಲ್ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದ ಈ ಆರೋಪಿ 4 ವರ್ಷ ಸತಾಯಿಸಿದ್ದ ಪೊಲೀಸರಿಗೆ ಸಿಗದೆ ಫೈನಲಿ 4 ತಿಂಗಳಲ್ಲಿ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಖದೀಮ ರಾಜಾ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. ಫೈನಲಿ ಈತನನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಮಿಸ್ಟೇಕ್ಸ್ ಕಮ್ಮಿ ಆಗ್ಲಿ ಅಂತ ಹೇಳಿ ಒಬ್ಬನೇ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳುವು ಮಾಡಿ ಕ್ಯಾಸಿನೋದಲ್ಲಿ ಮಜಾ ಮಾಡ್ತಾ ಇದ್ದ ರಾಜ, ಮಿಸ್ಟೇಕ್ಸ್ ಕಮ್ಮಿಗೆ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ ಆರೋಪಿ ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. 4 ವರ್ಷ ಸತಾಯಿಸಿದವನನ್ನ 4 ತಿಂಗಳಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಮುಖಕ್ಕೆ ಮಾಸ್ಕ್, ಕೈಗೆ ಗ್ಲೌಸ್ ಹಾಕಿ ಕಳ್ಳತನ ಮಾಡ್ತಾ ಇದ್ದ ಈ ಆರೋಪಿ, ಪೊಲೀಸ್ ತನಿಖೆಯ ಆಂಗಲ್ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದ ಈ ಆರೋಪಿ 4 ವರ್ಷ ಸತಾಯಿಸಿದ್ದ ಪೊಲೀಸರಿಗೆ ಸಿಗದೆ ಫೈನಲಿ 4 ತಿಂಗಳಲ್ಲಿ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಖದೀಮ ರಾಜಾ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. ಫೈನಲಿ ಈತನನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಮಿಸ್ಟೇಕ್ಸ್ ಕಮ್ಮಿ ಆಗ್ಲಿ ಅಂತ ಹೇಳಿ ಒಬ್ಬನೇ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳುವು ಮಾಡಿ ಕ್ಯಾಸಿನೋದಲ್ಲಿ ಮಜಾ ಮಾಡ್ತಾ ಇದ್ದ ರಾಜ, ಮಿಸ್ಟೇಕ್ಸ್ ಕಮ್ಮಿಗೆ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ ಆರೋಪಿ ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. 4 ವರ್ಷ ಸತಾಯಿಸಿದವನನ್ನ 4 ತಿಂಗಳಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಮುಖಕ್ಕೆ ಮಾಸ್ಕ್, ಕೈಗೆ ಗ್ಲೌಸ್ ಹಾಕಿ ಕಳ್ಳತನ ಮಾಡ್ತಾ ಇದ್ದ ಈ ಆರೋಪಿ, ಪೊಲೀಸ್ ತನಿಖೆಯ ಆಂಗಲ್ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದ ಈ ಆರೋಪಿ 4 ವರ್ಷ ಸತಾಯಿಸಿದ್ದ ಪೊಲೀಸರಿಗೆ ಸಿಗದೆ ಫೈನಲಿ 4 ತಿಂಗಳಲ್ಲಿ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಖದೀಮ ರಾಜಾ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. ಫೈನಲಿ ಈತನನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಮಿಸ್ಟೇಕ್ಸ್ ಕಮ್ಮಿ ಆಗ್ಲಿ ಅಂತ ಹೇಳಿ ಒಬ್ಬನೇ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ.
Baiyappanahalli ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳುವು ಮಾಡಿ ಕ್ಯಾಸಿನೋದಲ್ಲಿ ಮಜಾ ಮಾಡ್ತಾ ಇದ್ದ ರಾಜ. ಮಿಸ್ಟೇಕ್ಸ್ ಕಮ್ಮಿಗೆ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ ಆರೋಪಿ ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. 4 ವರ್ಷ ಸತಾಯಿಸಿದವನನ್ನ 4 ತಿಂಗಳಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಮುಖಕ್ಕೆ ಮಾಸ್ಕ್, ಕೈಗೆ ಗ್ಲೌಸ್ ಹಾಕಿ ಕಳ್ಳತನ ಮಾಡ್ತಾ ಇದ್ದ ಈ ಆರೋಪಿ, ಪೊಲೀಸ್ ತನಿಖೆಯ ಆಂಗಲ್ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದ ಈ ಆರೋಪಿ 4 ವರ್ಷ ಸತಾಯಿಸಿದ್ದ ಪೊಲೀಸರಿಗೆ ಸಿಗದೆ ಫೈನಲಿ 4 ತಿಂಗಳಲ್ಲಿ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. ಫೈನಲಿ ಈತನನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಮಿಸ್ಟೇಕ್ಸ್ ಕಮ್ಮಿ ಆಗ್ಲಿ ಅಂತ ಹೇಳಿ ಒಬ್ಬನೇ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳುವು ಮಾಡಿ ಕ್ಯಾಸಿನೋದಲ್ಲಿ ಮಜಾ ಮಾಡ್ತಾ ಇದ್ದ ರಾಜ. ಮಿಸ್ಟೇಕ್ಸ್ ಕಮ್ಮಿಗೆ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ ಆರೋಪಿ ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. 4 ವರ್ಷ ಸತಾಯಿಸಿದವನನ್ನ 4 ತಿಂಗಳಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಮುಖಕ್ಕೆ ಮಾಸ್ಕ್, ಕೈಗೆ ಗ್ಲೌಸ್ ಹಾಕಿ ಕಳ್ಳತನ ಮಾಡ್ತಾ ಇದ್ದ ಈ ಆರೋಪಿ, ಪೊಲೀಸ್ ತನಿಖೆಯ ಆಂಗಲ್ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದ ಈ ಆರೋಪಿ 4 ವರ್ಷ ಸತಾಯಿಸಿದ್ದ ಪೊಲೀಸರಿಗೆ ಸಿಗದೆ ಫೈನಲಿ 4 ತಿಂಗಳಲ್ಲಿ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. ಫೈನಲಿ ಈತನನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಮಿಸ್ಟೇಕ್ಸ್ ಕಮ್ಮಿ ಆಗ್ಲಿ ಅಂತ ಹೇಳಿ ಒಬ್ಬನೇ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳುವು ಮಾಡಿ ಕ್ಯಾಸಿನೋದಲ್ಲಿ ಮಜಾ ಮಾಡ್ತಾ ಇದ್ದ ರಾಜ. ಮಿಸ್ಟೇಕ್ಸ್ ಕಮ್ಮಿಗೆ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ ಆರೋಪಿ ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. 4 ವರ್ಷ ಸತಾಯಿಸಿದವನನ್ನ 4 ತಿಂಗಳಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಮುಖಕ್ಕೆ ಮಾಸ್ಕ್, ಕೈಗೆ ಗ್ಲೌಸ್ ಹಾಕಿ ಕಳ್ಳತನ ಮಾಡ್ತಾ ಇದ್ದ ಈ ಆರೋಪಿ, ಪೊಲೀಸ್ ತನಿಖೆಯ ಆಂಗಲ್ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದ ಈ ಆರೋಪಿ 4 ವರ್ಷ ಸತಾಯಿಸಿದ್ದ ಪೊಲೀಸರಿಗೆ ಸಿಗದೆ ಫೈನಲಿ 4 ತಿಂಗಳಲ್ಲಿ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. ಫೈನಲಿ ಈತನನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಮಿಸ್ಟೇಕ್ಸ್ ಕಮ್ಮಿ ಆಗ್ಲಿ ಅಂತ ಹೇಳಿ ಒಬ್ಬನೇ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳುವು ಮಾಡಿ ಕ್ಯಾಸಿನೋದಲ್ಲಿ ಮಜಾ ಮಾಡ್ತಾ ಇದ್ದ ರಾಜ. ಮಿಸ್ಟೇಕ್ಸ್ ಕಮ್ಮಿಗೆ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ ಆರೋಪಿ ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. 4 ವರ್ಷ ಸತಾಯಿಸಿದವನನ್ನ 4 ತಿಂಗಳಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಮುಖಕ್ಕೆ ಮಾಸ್ಕ್, ಕೈಗೆ ಗ್ಲೌಸ್ ಹಾಕಿ ಕಳ್ಳತನ ಮಾಡ್ತಾ ಇದ್ದ ಈ ಆರೋಪಿ, ಪೊಲೀಸ್ ತನಿಖೆಯ ಆಂಗಲ್ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದ ಈ ಆರೋಪಿ 4 ವರ್ಷ ಸತಾಯಿಸಿದ್ದ ಪೊಲೀಸರಿಗೆ ಸಿಗದೆ ಫೈನಲಿ 4 ತಿಂಗಳಲ್ಲಿ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಖದೀಮ ರಾಜ ಬಂಧನಕ್ಕೆ 4 ವರ್ಷ ಪೊಲೀಸರು ಹುಡುಕಾಡಿದ್ರು. ಫೈನಲಿ ಈತನನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೈಯಪ್ಪನಹಳ್ಳಿ ವ್ಯಾಪ್ತಿಯಲ್ಲಿ ಕಳ್ಳನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಮಿಸ್ಟೇಕ್ಸ್ ಕಮ್ಮಿ ಆಗ್ಲಿ ಅಂತ ಹೇಳಿ ಒಬ್ಬನೇ ಒಬ್ಬಂಟಿಯಾಗಿ ಕಳ್ಳತನ ಮಾಡ್ತಾ ಇದ್ದ.